ನಮಸ್ಕಾರ ಪ್ರಿಯ ವೀಕ್ಷಕರೇ, ಕಲಾ ಸಂಗಮ ಮೆಲೋಡಿ ಸೆರೆಬೆಲರಿ ತಂಡದ ವತಿಯಿಂದ ರಸಮಂಜರಿ ಕಾರ್ಯಕ್ರಮ ಒದಗಿಸಿಕೊಡಲಾಗುವುದು. ಯಾವುದೇ ಶುಭ ಸಮಾರಂಭಗಳಿಗೆ ಸಂಪರ್ಕಿಸಿ, ಈ ನಂಬರ್ಗೆ ಕರೆ ಮಾಡಿ.
ಗಮನ.
ಹೇಳ್ರಿ ಅಜ್ಜ.
ಇದು ನಮ್ಮ ರಾಜ್ಯದೊಳಗ
ಹ್ಞೂ ರೀ ಅಜ್ಜ.
ಕರ್ನಾಟಕ
ಹ್ಞೂ ರೀ.
ಇಡೀ ಭಾರತಕ್ಕ
ಹ್ಞೂ ರೀ.
ಈ ರಾಜಕಾರಣಿ ಆಳುವರ ಮಕ್ಕಳು
ಹ್ಞೂ ರೀ ಅಜ್ಜ.
ಮತ್ತೊಂದೀಗ ಹಾವು ಬಿಟ್ರಪ್ಪ.
ಹ್ಞೂ ರೀ ಅಜ್ಜ.
ಆ ಹಾವು ಕಚ್ಚುವುದಿಲ್ಲ, ಯಾರೂ ಹೆದರ್ಬೇಡ್ರಿ.
ಇಲ್ಲ ರೀ ಅಜ್ಜ.
ಈಗ
ಹ್ಞೂ ರೀ.
ಮತ್ತೆ ಕರೋನ ಚಲೋ ಆಗೈತೆ ಅಂತೇಳಿ ಹಬ್ಸ್ಯಾರ.
ಸುದ್ದಿ ಆಗೈತೆ ಅಜ್ಜ.
ಈಗ ಕೇಳಿರಿ ಇಲ್ಲಿ ಇಷ್ಟು ಮಂದ್ಯಾಗ ಒಬ್ರಾರ
ಕೇಳೇವ್ರಿ ಅಜ್ಜ, ಭಾರತದಾಗ ಮನೆ ಕೇಳಿ.
ಮತ್ ನಾಟಕ ಮಾಡಕತ್ತಾರ ಅವರು.
ಚಲೋ ಆಗೈತೆ ರೀ ಅಜ್ಜ.
ನಿಮ್ಮ ನಿಮ್ಮ
ಹ್ಞೂ ರೀ.
ಮನೆದೇವ್ರ ಮ್ಯಾಗ ನಂಬಿ ಭಾರ ಹಾಕಿ ನಡ್ಕೋರಿ. ಯಾರಿಗೇನು ತಾಕಲ್ಲಂಗ ನಾವು ಆಶೀರ್ವಾದ ಮಾಡುವವರದೀವಿ,
ಮಾಡ್ರಿ ಅಜ್ಜ.
ನಂಬರ್ರಿ.
ಭಕ್ತರ ಕೇಳ್ರಿ ಎಲ್ಲ ಈ ವಿಷಯ. ಹ್ಞೂ.
ಈ ಸಲ ಅವರು ಏನ್ ಮಾಡಿದ್ರು
ಹ್ಞೂ ರೀ.
ಜನ ನಂಬುದ್ರಲ್ಪ,
ಎಂಬುದಿಲ್ಲ ಅಜ್ಜ.
ಅದಕ್ಕೆ ಹೆದರಕ್ ಹೋಗ್ಬೇಡ್ರಿ.
ಹ್ಞೂ. ತಿಳ್ಕೊಡ್ರಿ ಎಲ್ಲರೂ. ಅಜ್ಜ ಇರ್ತಾನ ಹಿಂದ, ಸದಾ ಕಾಲ ಅವ ಇರ್ತಾನ.
ಹಿಂದಕ್ಕೆ ಬರು ಮುಂದೂನು ಹೇಳಿದ್ನ್ಯಾನ
ಹೌದಜ್ಜ.
ಬರ್ತೈತಿ.
ಬರ್ತೈತಿ ತಟ್ಟತ್ತ ಅಂತ ಹೇಳಿದ್ರೆ.
ಮತ್ತೀಗ ಅವ್ರ ಪ್ಲೇಟ್ ತಯಾರು ಮಾಡಕತ್ತಾರ, ಮಾಡ್ಯಾರ.
ಹ್ಞೂ ರೀ.
ತಮ್ಮಣ್ಣ
ಹೇಳ್ರಿ ಅಜ್ಜ.
ಈ ಗೋಕಾಕ್ ಆಚೆ ಕಡೆ ಕುರುಬಗಟ್ಟಿ ಹುಡುಗಿ ಬಂತಲ್ಲ,
ಗೋಕಾಕ ದುಡಿ ಯಾರು ಅದು? ಮುಂದಕ್ಕೆ ಬಾಯಪ್ಪ ಸರ್, ಜಗಪ್ರಾಗ
ಈ ಕುರುಡಗಿ ಗದ್ದಿಗೆ
ಹ್ಞೂ ರೀ.
ಈಗ ಎರಡನೇ ಸಲ ಹೆಣ್ಮಗಳು ಬರುದು.
ಹೌದು ರೀ ಅಜ್ಜ.
ನೋಡಪ್ಪ,
ಹ್ಞೂ ರೀ.
ಚುನೇ ಸಲ ಬಂದಾಗೂ ನಿಮ್ಮ ಮನೆಗೆ ಮಾಡಿಸಿದ್ದಾಗೈತೆ ಅಂತ ಹೇಳಿ.
ಹೌದು ಅಜ್ಜ, ಹೌದಲ್ವಾ?
ಈಗಾದರೂ
ಹ್ಞೂ.
ಇವರ ತಮ್ಮಗಳು ಈಕಿ ಹೇಳ್ದಂಗ ಕೇಳುವಾರು ಈಗ ಹೊಳ್ಳಿ ಅವರು ವಿರೋಧಾಗುವಂಗೆ ಮಾಡ್ಯಾರ.
ಹೌದಾನೋ ಅಜ್ಜ ಅಜ್ಜ? ಹೌದಾ? ಹೌದಂತ.
ಇಂಥ ದೇವ್ರಿಗೆ
ಹಾಂ.
ಹೆಬ್ಬಳ್ಳಿ ಅಜ್ಜಗೆ ನಾನು ನಡ್ಕೊಂಡ್ರು ಏನೂ ನನಗೆ ಸುಖ ಆಗಲಿಲ್ಲಪ್ಪ ಅನ್ನೋದು ನನ್ನ ಹೆಸರು ಕೆಡಬಾರ್ದು. ಆ ಮನೆಗೆ ಬರೋಬ್ಬರಿ ಚೌಕಟ್ಟು ಮಾಡಿಸ್ಕೋಬೇಕು ಆ ಮನೆಗೆ.
ಮಾಡಿಸ್ಕೊಂತ್ಯಪ್ಪ, ಮಾಡಿಸ್ಕೊಂತ.
ಅಲ್ಲಿ
ಹ್ಞೂ.
ಕರ್ಕೊಂಡು ಹೋಗಾಕ ಹೆದರಕತ್ತಾಳ.
ಹೌದನವ?
ಹಾಂ ರೀ, ಅಂದ್ರೆ ತಮ್ಮಗಳಿಗೆ ಅದನ್ನ ಇಲ್ಲಲ್ರಿ, ಮತ್ತು ಆಜು ಬಾಜುನು ನಮಗೆ ಸರಿ ಇಲ್ರಿ.
ಅದ ನೋಡ್ರಿ ನಿಮ್ಮ.
ಆಜು ಬಾಜು ಮಂದಿ ಸರಿ ಇಲ್ಲಂತ
ಹ್ಞೂ.
ಇಲ್ಲೇ
ಹ್ಞೂ, ಆಟಾರ ಮಾಡಿ.
ಮಾಡಿಸ್ಕೊಂಡ
ಹಾಂ.
ಅಜ್ಜ ಯಾವ ಥರ ಹೇಳ್ತಾನ ಆ ಥರ ಮಾಡ್ಕೋ. ಅವ್ರು ಬೇಡದಾರು ಬೇಕಂತ ಮಾಡಲಿ, ಅದನ್ನು ಇಷ್ಟೂ ಗುಂಪು ಕೂಡ್ಸೋದು ನನ್ನ ದಾರಿ.
ವಚನ ಕೊಟ್ರೆ ಅವರು ಮಾಡಿಸ್ತಾರ.
ಏನಾಗುದಿಲ್ಲ,
ಏನಾಗಲ್ಲ, ಭಯ ಪಡಕ್ಕೆ ಹೋಗ್ಬೇಡ. ಇಲ್ಲೇ ಮಾಡಿ ತಂದಿರ್ತಾರೆ, ಪಾಯಿಂಟ್ ಹೇಳ್ತಾರೆ ಅವರೆಲ್ಲ. ಹೇಳ್ರಿ.
ಮೊದಲ ಆ ಕೆಲಸ ಮೊದಲು ಮಾಡಿಸುವ.
ಹ್ಞೂ.
ಕೊಡು ಪ್ರಸಾದ್ ಕೊಡು.
ಹೇಳ್ರಿ ಅಜ್ಜ ಮುಂದೆ.
ರಮಣಿ,
ಹ್ಞೂ, ಹೇಳ್ರಿ ಅಜ್ಜ.
ಈ ಗದಗಿನ ಗಂಗೆ ಮಡಿಯಾರ
ಹ್ಞೂ ರೀ. ಯಾ ಗಂಗೆ ಮಡಿ
ಗಂಗಿ ಮನಿ ಗದಿನವ್ರು ಯಾರು ಹೇಳ್ರಿ?
ಎದ್ದಿಂದ್ರಿ.
ತಾಯಿ ಮಗುನು ಬಂದಾರ.
ಹ್ಞೂ ರೀ.
ಇವ್ರ ಪ್ರಶ್ನೆ
ಹೇಳ್ರಿ ಅಜ್ಜ.
ಏನು ಮಾಡಕ್ ಹೋದ್ರು ಏನು ಮಾಡಿದ್ರು ಯಾವುದು ಮಾಡ್ಬೇಕಂತಾರ, ಯಾವುದಕ್ಕೆ ಕೈ ಹಾಕ್ತಾರ, ದರ್ವೊಂದು ಇದ್ರದವು.
ಹೌದಂತ ತಂಗಿ, ಅಜ್ಜಾರ್ ಹೇಳಿದ್ದು ಹೌದಂತಪ್ಪ.
ಮಾಡೋ ದಂಧೆಗದಾಗೂ ಇದ್ರ,
ಹ್ಞೂ ರೀ.
ಬಿಸ್ನೆಸ್ಸಿನ ಒಳಗೂ ಇದ್ರ,
ಹೌದ್ರಾ?
ಮನ್ಯಾಗ ಬರ್ಕತ್ ಅನ್ನೋದು ಕೇಳ್ಬೇಡ. ಇದು ಖರೇನು ಸುಳ್ಳು?
ಹೌದು, ಹೌದಿಲ್ರಿ ಅಜ್ಜಾರ್ ಬಿಸಿದ್ದು ಹೌದಂತ.
ತಮ್ಮಲ್ಲಿ
ಹೇಳ್ರಿ ಅಜ್ಜ.
ಅವರು ಮನೆಗೆ
ಹ್ಞೂ ರೀ.
ಮಾಡಿಸಿದ್ದಾಗಿ
ಹ್ಞೂ ರೀ ಅಜ್ಜ.
ಆ ಮನೆ ಚೌಕಟ್ಟು ಮಾಡಿಸಿಕೊಳ್ಳೋಣ.
ಹ್ಞೂ, ಚೌಕ್ ಕಟ್ಬಂದು ಮಾಡಿಸ್ಕೊಂತೀರಾ?
ನಾಳೆ ಅಮಾಸಿ ಬಂದ ಆಶೀರ್ವಾದ ಕಾಯಿ ಹೋದ ಕಟ್ಕೋ ಅನ್ನೋ.
ಅಲ್ಲಿ ಹೆಬ್ಬಳ್ಳಿ ಬರ್ಬೇಕ್ರಿ ಅಮಾವಾಸ್ಯೆ.
ಮಗ ದೊಡ್ಡ ಡಿಗ್ರಿ ಕಲ್ತಾನಪ್ಪ.
ಹ್ಞೂ ರೀ ಅಜ್ಜ.
ಟ್ರೈ ಮಾಡಕ್ಕೆ ಹತ್ತಿದ್ರು, ಟ್ರೈ ಮಾಡಿದ್ರು ಎಲ್ಲಿ ಏನೂ ಕೆಲಸ ಆಗಿಲ್ಲ.
ಹೌದನ್ರಿ? ಹೌದಂತ್ರಿ. ಮತ್ತೆ ಹೊಟ್ಟೆಗೆ ಹಾಕ್ಕೊಡ್ರಿ ಅಜ್ಜ.
ಅಲ್ಲ, ಆ ಥರ ಮಾಡಿಸಿರ್ತದ.
ಮಾಡಿಸಿ ಈಗ ಕಟ್ಬಂದು ಮಾಡಿರ್ತೇನೆ ಅಂದಾರ ಅವರು.
ಮಾಡಿಸ್ಕೋ ಅನ್ನ.
ಏನು ಟೈಮ್ ಹೇಳ್ತೀರಿ ಹೇಳ್ರಿ ಅಂದ್ ಕರ್ಕೊಂಡು.
ನಾಳೆ ಅಮಾಸಿ ದಿವಸ ಏನು ಕಲ್ತಾನ ಅದನ್ನು ಸರ್ಟಿಫಿಕೇಟು ನಾನು ದರ್ಗಾ ತೊಗೊಂಬ ಅನ್ನ. ಕತ್ತಲ ರಾತ್ರಿ ದಿವಸ ವಸ್ತಿ ಬಂದ್ರ ನಿನ್ನ ನೌಕರಿದ ಅಗ್ಗಿ ಹಾದು ಬಂದು ಹೇಳವ್. ನಾನು ಬೂದಿ ನಂಬಿಕೊಂಡು ನಡ್ಕೋರಿ. ಮೊದಲ ಅದು ಏನ್ ಮಾಡ್ಕಿದ್ ಏನೈತಿ ಆ ಪೀಡ ಹೊರಗೆ ಹಾಕೋರಿ.
ಅಷ್ಟರೊಳಗೆ ಟೈಮ್ ಸಿಕ್ಕರೆ ಮತ್ತೆ ಅಪ್ನಿ ಕೊಡ್ರಿ ಅಲ್ಲಿ.
ತಗೊಂಡ್ರಿ.
ಹೇಳ್ರಿ ಅಜ್ಜ.
ನಾಳೆ ಬಿಸ್ತಾರ ಅನ್ನತ್ಲೆ ಮಾಡ್ಕೋಬೇಕ.
ಹ್ಞೂ, ಅಷ್ಟು ಮಾಡ್ತೇನೆ ಬೇಸ್ತಾರ ದಿವಸ. ಹ್ಞೂ, ಕಟ್ಟ ಅಜ್ಜಗ ಗದಿಗೆ ಹೇಳಿದ ಮಾತಾಡೋಣ.
ಅಜ್ಜ ಬಂದು ನಿಮ್ಮ ಮನೆ ನೋಡ್ಬೇಕು ಅಂದನು.
ಹೌದ್ರಿ.
ಕರ್ಕೊಂಡು ಹೋದ್ರೆ ಹೋಗ.
ಒಂದಿನ ಕರ್ಕೊಂಡು ಹೋಗ್ರಿ.
ಬೆಸ್ತಾರ ದಿವಸ ಮಾಡಿಸ್ಕೋಬೇಕ.
ಅದ್ರೊಳಗೆ ಕರ್ಕೊಂಡು ಹೋಗ್ಬೇಕು ಅಜ್ಜನ.
ಪ್ರಸಾದ ಕೊಡ್ರಿ.
ಕೊಡ್ರಿ.
ಅದ್ರೊಳಗೆ ಏನೈತಲ್ರಿ, ಗದಿಗೆ ಬಂದಿರ್ತಾರೆ, ಅವ್ನು ಫೋನ್ ಹಚ್ಚಿ ಕರ್ಕೊಂಡ್ ಬರ್ರಿ.
ಹ್ಞೂ, ಹೇಳ್ರಿ ಅಜ್ಜ, ಮುಂದೆ ಹೇಳ್ರಿ.
ಕುತ್ಕೋರಿ.